Over all five percent increase ಆಗಿದೆ. ಪ್ರೀ ಕೋವಿಡ್ ಇಂದ ಇವತ್ತಿನ ಕೋವಿಡ್ ಅಲ್ಲಿ ಒಟ್ಟಾರೆ ಅರೌಂಡ್ ನಾಲ್ಕರಿಂದ ಐದು ಪರ್ಸೆಂಟ್ ಹೆಚ್ಚು ಹೃದಯಘಾತ ಆಗುವಂತದ್ದಾಗಿದೆ. ಅದೇ ಹೇಳಿರೋದು. ಆ ಹೃದಯಘಾತ ಆಗದ ಕಾರಣಗಳೇನಂತ ಹೇಳಿದ್ರೆ, ಇದೆಲ್ಲ ಒಂದಂಶ ಒಂದಂತ ಹೇಳಕ್ ಆಗೋದಿಲ್ಲ. ನಾವು ಬೇರೆ ಬೇರೆ ಅನೇಕ ಕಾರಣಗಳಿದೆ, ಅದು ನಾವು ಹೇಳಿದ್ದೀವಿ. ಅದಕ್ಕೋಸ್ಕರ ನೀವು ಹಾಸನ ಜಿಲ್ಲೆ, ಬೆಂಗಳೂರು ಜಿಲ್ಲೆ ಅಂತಲ್ಲ, ಇಡೀ ದೇಶನೂ ನೋಡ್ಬೇಕು, ಇಡೀ ಕರ್ನಾಟಕ ನೋಡಬೇಕು, ಎಲ್ಲ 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 ಮುಖ್ಯ ನಮಗೆ. ಅದಕ್ಕೋಸ್ಕರ ಇದು ಆ ವಿಷಯ, ಎಲ್ಲ ವಿಷಯ ಇದರಲ್ಲಿ ರಿಪೋರ್ಟ್ ಅಲ್ಲಿ ಇದೆ. ದಯವಿಟ್ಟು ಅದನ್ನು ನೀವು ಓದ್ಕೊಳ್ಳಿ. ಮತ್ತು ಹೆಚ್ಚಾಗಿದೆ, ಆದರೆ ಅದರ ಪರಿಣಾಮ, ಅದರ ಕಾರಣ ಕೋವಿಡ್ ಅಂತಲೂ ಹೇಳಕ್ಕಾಗೋದಿಲ್ಲ. ಕೋವಿಡ್ ಕೂಡ ಒಂದು ಸಣ್ಣ ಒಂದು ಕಾರಣ ಇರ್ಬೋದು, ಅದ್ರ ಜೊತೆಯಲ್ಲಿ ಬೇರೆ ಬೇರೆ ಕಾರಣಗಳೆಲ್ಲ ಇದೆ. ಅದು ನಮ್ಮ ಬದುಕಿನಲ್ಲಿ ಬದಲಾವಣೆ, ನಮ್ಮ ಅಭ್ಯಾಸಗಳು ಮತ್ತು ನಮ್ಮ ಏನು ಮತ್ತು ಹೆಚ್ಚು ತಪಾಸಣೆ ಮಾಡಿಸ್ಕೊಳ್ಳುವಂತ ಕೂಡ ಇವತ್ತು ಅವಶ್ಯಕತೆ ಕಾಣುತ್ತೆ. ಅದಕ್ಕೋಸ್ಕರ ನಾವು ಹೆಚ್ಚು ಈ ತಪಾಸಣೆಗೆ, ಪರೀಕ್ಷೆಗಳಿಗೆ ಹೆಚ್ಚು ಒತ್ತನ್ನು ಕೊಡೋಣ, ಸಾರ್ವಜನಿಕರು ಜಾಗೃತಿ ಮೂಡಿಸೋಣ.
ಗರ್ಭಿಣಿಯರು ಮತ್ತು ಮಹಿಳೆಯರಲ್ಲಿ ಕೂಡ
ನೋಡಿ, ಎಕ್ಸ್ಟೆಂಡ್ ಸ್ಟಡಿ ಇವೆಲ್ಲ ದೊಡ್ಡ ದೊಡ್ಡ ಸಂಶೋಧನೆ ಮಾಡುವಂತ, ಯಾಕಂದ್ರೆ ಅವರು ಜಯದೇವ ಡೈರೆಕ್ಟರು, ಅವ್ರಿಗೆ ನೂರೆಂಟು ಕೆಲಸ ಇರ್ತದೆ, ನಮ್ಮ ಪ್ರತಿಯೊಬ್ಬರು ಕೂಡ ಕೆಲಸ ಇರ್ತದೆ. ಅವರಲ್ಲಿ ಏನಂತ ಹೇಳಿದ್ರೆ, ಈಗ ನಾವು ಅದಕ್ಕೆ ಈ ಏನು ಹಠಾತ್ ಮರಣ ಆಗುವಂಥದ್ದನ್ನ ನಾವು ಇವತ್ತು ನೋಟಿಫೈಯಬಲ್ ಮಾಡಿದ್ದೀವಿ. ಅಂಥದ್ದೆಲ್ಲವೂ ಕೂಡ ನಾವು ಅದಕ್ಕೆ ಮರಣೋತ್ತರ ಪರೀಕ್ಷೆ ಆಗಬೇಕು. ಅದರ ಬಗ್ಗೆ ನಾವು ಹೆಚ್ಚು ಇನ್ನೂ ಸಂಶೋಧನೆ ಅದರ ಮುಖಾಂತರ ಮಾಡ್ತೀವಿ. ಯಾಕಾಯ್ತು, ಏನಾಯ್ತು ಈ ಹಠಾತ್ ಮರಣಗಳು. ಉಳಿದಿರುವಂಥದ್ದು ಅದು ನಮ್ಮಲ್ಲಿರುವಂತಹ ಒಂದು ಬೇರೆ ಬೇರೆ ಕಾರಣಗಳಿದೆ. ಸೊ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಇದೇನಾದ್ರೂ ಇದರಲ್ಲಿ ಏನಾದರೂ ಕಂಡು ಬರ್ತಾ ಇದೆಯಾ, ಅದಕ್ಕೋಸ್ಕರ ನಾವೀಗ ಆ ತೀರ್ಮಾನ ತಗೊಂಡಿದ್ದೀವಿ. ಅದನ್ನ ಇವತ್ತು ನಾವು ಆ ತೀರ್ಮಾನ ನಾವು ಈಗ ಸದ್ಯದಲ್ಲೇ ಅನುಷ್ಠಾನ ಮಾಡ್ತೀವಿ. Over all five percent increase ಆಗಿದೆ. ಪ್ರೀ ಕೋವಿಡ್ ಇಂದ ಇವತ್ತಿನ ಕೋವಿಡ್ ಅಲ್ಲಿ ಒಟ್ಟಾರೆ ಅರೌಂಡ್ ನಾಲ್ಕರಿಂದ ಐದು ಪರ್ಸೆಂಟ್ ಹೆಚ್ಚು ಹೃದಯಘಾತ ಆಗುವಂತದ್ದಾಗಿದೆ. ಅದೇ ಹೇಳಿರೋದು. ಆ ಹೃದಯಘಾತ ಆಗದ ಕಾರಣಗಳೇನಂತ ಹೇಳಿದ್ರೆ, ಇದೆಲ್ಲ ಒಂದಂಶ ಒಂದಂತ ಹೇಳಕ್ ಆಗೋದಿಲ್ಲ. ನಾವು ಬೇರೆ ಬೇರೆ ಅನೇಕ ಕಾರಣಗಳಿದೆ, ಅದು ನಾವು ಹೇಳಿದ್ದೀವಿ. ಅದಕ್ಕೋಸ್ಕರ ನೀವು ಹಾಸನ ಜಿಲ್ಲೆ, ಬೆಂಗಳೂರು ಜಿಲ್ಲೆ ಅಂತಲ್ಲ, ಇಡೀ ದೇಶನೂ ನೋಡ್ಬೇಕು, ಇಡೀ ಕರ್ನಾಟಕ ನೋಡಬೇಕು, ಎಲ್ಲ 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 ಮುಖ್ಯ ನಮಗೆ. ಅದಕ್ಕೋಸ್ಕರ ಇದು ಆ ವಿಷಯ, ಎಲ್ಲ ವಿಷಯ ಇದರಲ್ಲಿ ರಿಪೋರ್ಟ್ ಅಲ್ಲಿ ಇದೆ. ದಯವಿಟ್ಟು ಅದನ್ನು ನೀವು ಓದ್ಕೊಳ್ಳಿ. ಮತ್ತು ಹೆಚ್ಚಾಗಿದೆ, ಆದರೆ ಅದರ ಪರಿಣಾಮ, ಅದರ ಕಾರಣ ಕೋವಿಡ್ ಅಂತಲೂ ಹೇಳಕ್ಕಾಗೋದಿಲ್ಲ. ಕೋವಿಡ್ ಕೂಡ ಒಂದು ಸಣ್ಣ ಒಂದು ಕಾರಣ ಇರ್ಬೋದು, ಅದ್ರ ಜೊತೆಯಲ್ಲಿ ಬೇರೆ ಬೇರೆ ಕಾರಣಗಳೆಲ್ಲ ಇದೆ. ಅದು ನಮ್ಮ ಬದುಕಿನಲ್ಲಿ ಬದಲಾವಣೆ, ನಮ್ಮ ಅಭ್ಯಾಸಗಳು ಮತ್ತು ನಮ್ಮ ಏನು ಮತ್ತು ಹೆಚ್ಚು ತಪಾಸಣೆ ಮಾಡಿಸ್ಕೊಳ್ಳುವಂತ ಕೂಡ ಇವತ್ತು ಅವಶ್ಯಕತೆ ಕಾಣುತ್ತೆ. ಅದಕ್ಕೋಸ್ಕರ ನಾವು ಹೆಚ್ಚು ಈ ತಪಾಸಣೆಗೆ, ಪರೀಕ್ಷೆಗಳಿಗೆ ಹೆಚ್ಚು ಒತ್ತನ್ನು ಕೊಡೋಣ, ಸಾರ್ವಜನಿಕರು ಜಾಗೃತಿ ಮೂಡಿಸೋಣ.
ಗರ್ಭಿಣಿಯರು ಮತ್ತು ಮಹಿಳೆಯರಲ್ಲಿ ಕೂಡ.
ನೋಡಿ, ಎಕ್ಸ್ಟೆಂಡ್ ಸ್ಟಡಿ ಇವೆಲ್ಲ ದೊಡ್ಡ ದೊಡ್ಡ ಸಂಶೋಧನೆ ಮಾಡುವಂತ, ಯಾಕಂದ್ರೆ ಅವರು ಜಯದೇವ ಡೈರೆಕ್ಟರು, ಅವ್ರಿಗೆ ನೂರೆಂಟು ಕೆಲಸ ಇರ್ತದೆ, ನಮ್ಮ ಪ್ರತಿಯೊಬ್ಬರು ಕೂಡ ಕೆಲಸ ಇರ್ತದೆ. ಅವರಲ್ಲಿ ಏನಂತ ಹೇಳಿದ್ರೆ, ಈಗ ನಾವು ಅದಕ್ಕೆ ಈ ಏನು ಹಠಾತ್ ಮರಣ ಆಗುವಂಥದ್ದನ್ನ ನಾವು ಇವತ್ತು ನೋಟಿಫೈಯಬಲ್ ಮಾಡಿದ್ದೀವಿ. ಅಂಥದ್ದೆಲ್ಲವೂ ಕೂಡ ನಾವು ಅದಕ್ಕೆ ಮರಣೋತ್ತರ ಪರೀಕ್ಷೆ ಆಗಬೇಕು. ಅದರ ಬಗ್ಗೆ ನಾವು ಹೆಚ್ಚು ಇನ್ನೂ ಸಂಶೋಧನೆ ಅದರ ಮುಖಾಂತರ ಮಾಡ್ತೀವಿ. ಯಾಕಾಯ್ತು, ಏನಾಯ್ತು ಈ ಹಠಾತ್ ಮರಣಗಳು. ಉಳಿದಿರುವಂಥದ್ದು ಅದು ನಮ್ಮಲ್ಲಿರುವಂತಹ ಒಂದು ಬೇರೆ ಬೇರೆ ಕಾರಣಗಳಿದೆ. ಸೊ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಇದೇನಾದ್ರೂ ಇದರಲ್ಲಿ ಏನಾದರೂ ಕಂಡು ಬರ್ತಾ ಇದೆಯಾ, ಅದಕ್ಕೋಸ್ಕರ ನಾವೀಗ ಆ ತೀರ್ಮಾನ ತಗೊಂಡಿದ್ದೀವಿ. ಅದನ್ನ ಇವತ್ತು ನಾವು ಆ ತೀರ್ಮಾನ ನಾವು ಈಗ ಸದ್ಯದಲ್ಲೇ ಅನುಷ್ಠಾನ ಮಾಡ್ತೀವಿ.